Happy birthday to you. Happy birthday to you. Happy birthday, happy birthday, happy birthday to you.
Into K A Kannada news twenty four bar seven ಸಂಸ್ಥಾಪಕರು ಆದಂಥ ನಮ್ಮ ಹೆಮ್ಮೆಯ ಆರ್ ರಾಜ್ಕುಮಾರ್ ಅವರ ಜನ್ಮದಿನ. ಆರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸೆಪ್ಟೆಂಬರ್ ನಾಲ್ಕರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ತಂದೆ ರಾಮು ಹಾಗೂ ತಾಯಿ ಪದ್ಮ. ರಾಜ್ಕುಮಾರ್ ಅವರು ಪೊಲೀಸ್ ನ್ಯೂಸ್ ಪ್ಲಸ್ ಕನ್ನಡ ಮೀಡಿಯಾದಲ್ಲಿ ಸೌತ್ ಇಂಡಿಯಾ ಪ್ರೆಸಿಡೆಂಟ್ ಆಗಿ, ಗಂಗೋತ್ರಿ ಗ್ರೂಪ್ ಡೆವಲಪರ್ಸ್ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಮತ್ತು K A Kannada news twenty four bar ಸೆವೆನ್ನ proprietor ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಒಬ್ಬ ಅದ್ಭುತ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ಜನವರಿ ಹನ್ನೊಂದು ಎರಡು ಸಾವಿರದ ಏಳರಲ್ಲಿ ನಂದಿನಿರವರನ್ನು ಇವರು ಮದುವೆಯಾದರು. ಇವರಿಗೆ ನಾಲ್ಕು ಜನ ಮಕ್ಕಳು: ತರುಣ್, ನಿತೇಶ್, ಗಗನ್ ಹಾಗೂ ಗಂಗೋತ್ರಿ. ಇವರು ಅನೇಕ ಸಮಾಜೋನ್ಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಅನೇಕ ಜನರಿಗೆ ಹತ್ತು ದಿನಗಳ ಕಾಲ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಆದರೆ ಇವರು ಮಾಡುವ ಅನೇಕ ಸಹಾಯಗಳು ಅಥವಾ ಸಮಾಜ ಸೇವೆಗಳನ್ನು ಎಲ್ಲಿಯೂ ತೋರಿಕೆ ಪಡಿಸಲು ಇಷ್ಟಪಡುವುದಿಲ್ಲ. ಇವರ ಆಪ್ತರಿಗೆ ಮಾತ್ರ ಇದರ ಬಗ್ಗೆ ತಿಳಿದಿದೆ ಹೊರತು ತಮ್ಮ ಮನೆಯವರಿಗೂ ಸಹ ಇವರು ಹೇಳುವುದಿಲ್ಲ. ಜನ್ಮಭೂಮಿ ಸೇವಾ ಟ್ರಸ್ಟ್ ರವರು ಇವರಿಗೆ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಗಳಾಗಿದ್ದಾರೆ. ಹೀಗೆಯೇ ಇವರು ಇನ್ನೂ ಅನೇಕ ಸಮಾಜ ಸೇವೆಗಳನ್ನು ಮಾಡಲಿ ಹಾಗೂ ಆ ದೇವರು ತಮಗೆ ಆಯುರ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತೇವೆ. ನಿಮ್ಮ ಕುಟುಂಬದವರು, ಸ್ನೇಹಿತರು, ಹಿತೈಷಿಗಳು ನಿಮಗೆ ಶುಭಾಶಯವನ್ನು ತಿಳಿಸಿದ್ದಾರೆ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರಾಜ್ಕುಮಾರ್. ಗಂಗೋತ್ರಿ ಗ್ರೂಪ್ಗೆ, ನಿನಗೆ, ನಿಮ್ಮ ಫುಲ್ ಫ್ಯಾಮ್ಲಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಿನಗೆ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಆರೋಗ್ಯವಾಗಿ ಸಕ್ಸಸ್ಫುಲ್ಲಾಗಿ ಜೀವನ ಮಾಡು.
ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರ. ಅರ್ಜುನ ಮಾತಾಡ್ತೀನಿ, ಚಿತ್ರನಟ ಹಾಗೂ ಸಾಮಾಜಿಕ ಹೋರಾಟಗಾರ. ಆ, ಇಂದು ವಿಶೇಷವಾದ ದಿನ. ಆ, ಡ- Rajkumar sir, South India president, Police News, Gangotri Group M D, ಇವರು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ. ಹಾಗಾಗಿ ಸರ್, ಆ, ಅರ್ಜುನ ಕಡೆಯಿಂದ ಹಾಗೂ ಸ್ನೇಹಿತರ ಕಡೆಯಿಂದ ತಮಗೆ ಆ, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ಭೇಟಿಯಾಗಿದ್ದೆ ಕೂಡ ಆ, ನೆನಪಿದೆ ಅನ್ಕೋತೀವಿ. ನಿಮ್ಮೆಲ್ಲರ ಬೆಂಬಲ ನಮಗಿರಲಿ, ನಮ್ಮ ಒಂದು ಪುಟ್ಟ ಕೈಗಳು ನಿಮ್ಮ ಜೊತೆ ಸದಾ ಇರ್ತವೆ ಅಂತ ಹೇಳ್ತಾ, ತಮಗೆ ಭಗವಂತ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕೊಡಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂತಿ ಕಲಿಯುಗದ ಅರ್ಜುನ, ಆ, ಸಾಮಾಜಿಕ ಹೋರಾಟಗಾರರು ಹಾಗೂ ಚಿತ್ರನಟ. ಎಲ್ರಿಗೂ ಒಳ್ಳೆಯದಾಗಲಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರಾಜ್ಕುಮಾರ್ ಸರ್. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಯಾವತ್ತೂ ಆಯುಷ, ಆರೋಗ್ಯ, ನೆಮ್ಮದಿ, ತೃಪ್ತಿ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನ ಪ್ರಾರ್ಥಿಸುತ್ತೆ ಸರ್.
ಹ್ಯಾಪಿ ಬರ್ತ್ಡೇ ಅಣ್ಣ. ನಿಮಗೆ ಹೃದಯಪೂರ್ವಕ ತುಂಬ ತುಂಬ ಧನ್ಯವಾದಗಳು. Happy birthday.
ಹಾಗೂ ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಹೀಗೆ ಇರಲಿ ಮತ್ತು ನೀವು ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷದಿಂದ ಇರಬೇಕೆಂದು ನಾವು ಪ್ರಾರ್ಥಿಸುತ್ತೇವೆ. ನಿಮಗೆ K A Kannada news twenty four bar seven ಮುಖಾಂತರ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.